ಹಲೋ.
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 ಹೇಳಿ.
ಸರ್ ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ಚೇತನ ಅಂತ.
ಹೇಳಿ.
ಸರ್, ಅಪ್ಪು ಸರ್ ಅಭಿಮಾನಿ.
ಓಕೆ.
ಸರ್, ಈಗ ನೀವು ಒಂದು ಹೇಳಿಕೆ ಕೊಟ್ಟಿದ್ರಿ, ವಿಷ್ಣುವರ್ಧನ್ ಸರ್ ಅವ್ರಿಗೆ ತುಂಬಾ ದಿವಸ ಆದ್ಮೇಲೆ ಬಂತು, ಅವ್ರು ಬದುಕಿದ್ದಾಗ್ಲೂ ಪ್ರಶಸ್ತಿ ಇದು ಕರ್ನಾಟಕ ರತ್ನ ಕೊಟ್ಟಿಲ್ಲ.
ಹ್ಞೂ.
ಹೌದು ಸರ್, ನಮಗೂ ದುಃಖ ಇದೆ.
ಹ್ಞೂ
ನಾವು ಯಾರೇ ಅಭಿಮಾನಿ ಆಗಿರ್ಲಿ, ವಿಷ್ಣು ಸಾರು ನಮ್ಮ ಅಂಕಲ್ ಇದ್ದಂಗೆ, ನಮಗೂ ಆ ಕೊರಗಿದೆ.
ಹ್ಞೂ ಹ್ಞೂ
ಆದ್ರೆ ಅಪ್ಪು ಸರ್ ಆಗ್ಲಿ ಅಣ್ಣವ್ರಾಗ್ಲಿ ಯಾವ್ದನ್ನು ಬೇಡಿ ಕೇಳಿ ಬಂದಿರೋದಲ್ಲ. ಅಲ್ಲಿ ನೀವು ಕಂಪ್ಯಾರಿಸಮ್ ಮಾಡ್ತೀರಾ, ಅಪ್ಪು ಅವ್ರಿಗಿಂತ ವಿಷ್ಣುವರ್ಧನ್ ಅವರು ಯಾವ್ದ್ರಲ್ಲಿ ಕಮ್ಮಿ ಆಗಿದ್ರು ಅಂತ.
ಹ್ಞೂ ಹ್ಞೂ
ಆ ಪದನ ಬಳಸಿದ್ದು ನಮಗೆ ನೋವು ತಂದಿದೆ.
ಹ್ಞೂ. ಯಾವ ಪದ?
ಈ ಪದ ನೀವು ಬಳಸಿದ್ರಲ್ಲ, ಅಪ್ಪು ಅವ್ರಿಗಿಂತ ನಮ್ ದಾದಾ ಅವರು ಏನ್ದ್ರಲ್ಲಿ ಕಮ್ಮಿ ಆಗಿದ್ರು?
ಏನು? ಅವ್ರ ವಯಸ್ಸೇನು, ಇವ್ರದ್ದು ವಯಸ್ಸೇನಮ್ಮ?
ಸರ್, ವಯಸ್ಸು ಇಂಪಾರ್ಟೆಂಟ್. ಅವ್ರು 10 ವರ್ಷಕ್ಕೇನೆ ನ್ಯಾಷನಲ್ ಅವಾರ್ಡ್ ತಗೊಂಡ್ರು.
ಹ್ಞೂ.
ಒಂದು ಮಗು ಹುಟ್ಟಿದ ತಕ್ಷಣನೇ ಅದು ಆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತು.
ನೋಡಿ ಅಮ್ಮ, ನನ್ನ ನನ್ನ
ಇಲ್ಲ ಸರ್, ನೀವು ಮಾತಾಡಿದ ತಪ್ಪು. ಮತ್ತೆ ನೀವು ಅದನ್ನೇ ಹೇಳ್ತಿದ್ದೀರಾ, ವಯಸ್ಸು ಇಟ್ಕೊಂಡ್ ಮಾತಾಡ್ಬೇಡಿ.
ಅಲ್ಲ, ನನ್ನ ಅನಿಸಿಕೆ ನನ್ನ ಅನಿಸಿಕೆ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ.
ನಿಮ್ಮ ಅನಿಸಿಕೆ ಇನ್ನೊಬ್ರಿಗೆ ನೋವು ತರುತ್ತೆ.
ಗೊತ್ತಾಯ್ತಾ?
ಇಲ್ಲಿ ಅಣ್ಣವ್ರ ಕುಟುಂಬದವ್ರು ಎಲ್ಲೂ ಹೋಗಿ ಯಾವ ಪ್ರಶಸ್ತಿಗೂ ಬೇಡಿಲ್ಲ.
ಅಮ್ಮ, ಎಲ್ಲರೂ ಸಂತೋಷ ಪಡ್ಸಕ್ಕಾಗಲ್ಲಮ್ಮ.
ಒಂದ್ ನಿಮಿಷ ನನ್ ಮಾತ್ ಕೇಳಿ.
ಎಲ್ಲರೂ ಸಂತೋಷ. ನಾನು ಅಪ್ಪು ಅಭಿಮಾನಿ, ವಿಷ್ಣು ಸರು ಕೇಳಿ, ಎಲ್ಲರೂ ಅಷ್ಟೇ.
ಅಲ್ಲ ಸರ್, ನೀವು ಅಪ್ಪು ಅಭಿಮಾನಿ ಆಗಿ ಯಾಕೆ ಅವ್ರ ಹೆಸರನ್ನ ತಗೊಂತೀರಾ?
ನಾವು ಕಲಾವಿದರು ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ಗೊತ್ತಾಯ್ತಾ?
ನೋಡಿ ಸರ್, ಪ್ರಶಸ್ತಿ ಸರ್ ನಂಗೂ ಗೊತ್ತು, ನಿಮ್ಮನ್ನ ನಾನ್ ನೋಡಿದೀನಿ ಆಯ್ತಾ. ನಾನು ಹೇಳೋದ್ ಕೇಳಿ, ಬೇಜಾರ್ ಮಾಡ್ಕೋಬೇಡಿ.
ಹಾಂ ಹಾಂ.
ನೀವು ಫೋನ್ ಕಟ್ ಮಾಡಿದ್ರು ಮತ್ತೆ ನಾನ್ ಮಾಡ್ತೀನಿ, ಆದ್ರೆ ಅದ್ ಬೇಡ.
ಅಲ್ಲ, ಮಾಡೋದು ನಾನು ಫೋನ್ ರಿಸೀವ್ ಮಾಡಲ್ಲ ಬಿಡಿ, ಆ ವಿಷಯ ಬೇರೆ.
ಅಲ್ಲ, ಬೇರೆ ವಿಷಯ ಅಂದ್ರೆ ಅಲ್ಲ ಅಲ್ಲ, ನೀವ್ ಎತ್ಲೇಬೇಕು ಅಂತಾನೋ ಅಲ್ಲ, ಅಂದ್ರೆ ನೀವು ಹಿಂಗ್ ಮಾತಾಡಿದ್ರಿ ಅನ್ನೋದು ನಮ್ ಮನ್ಸಲ್ಲಿ ಉಳಿಬಾರ್ದು.
ನೀವು ಫೋನ್ ಮಾಡೋದು ಎತ್ಲೋಗ್ಬೇಕು ಅಂತ ನಂದೇನು ಕಾನೂನಿಲ್ಲ. ಹಾಂ, ಮತ್ತೆ
ನಮಗೆ ನಿಮ್ ಮೇಲೆ ಒಂದು ಒಳ್ಳೆ ಅಭಿಮಾನ ಇದೆ.
ಹಾಂ,
ನಾನ್ ಯಾಕೆ ಹಿಂಗ್ ಮಾತಾಡಿದ್ರಿ ಸರ್?
ಅದೇ ನಾನು ಹೇಳ್ತಾ ಇರೋದು.
ಒಂದ್ ಮಾತು, ಪ್ರಶ್ನೆ, ಸಣ್ಣ ಪ್ರಶ್ನೆ. ಈಗ ಎಲ್ಲದಕ್ಕೂ ಯಾಕೆ ಅಪ್ಪು ಅವ್ರ ಹೆಸರು ತಗೋತೀರಾ? ಅವ್ರು ಎಲ್ಲೂ ಹೋಗಿ ನನ್ಗೆ ಅದ್ ಕೊಡಿ ಇದ್ ಕೊಡಿ ಅಂತ ಬಂದಿಲ್ಲ, ತಾನಾಗೆ ಬಂದಿರೋದು ಅಲ್ವ್ರಾ? ಅವ್ರು ಇದ್ದೂ ಇಲ್ಲ ಈಗ.
ನೋಡಮ್ಮ, ಅದನ್ನೆಲ್ಲ ಮಾತಾಡಿ ನಾವು ನೀವು ಮಾತಾಡಿ ಪ್ರಯೋಜನ ಇಲ್ಲ.
ಇಲ್ಲ ಸರ್, ನೀವು ತಪ್ಪು. ಇಲ್ಲ ಇಲ್ಲ, ನೀವು ಮಾತಾಡಿರೋದಕ್ಕೆ ಮಾತಾಡ್ತಿರೋದ್ ನಾನು.
ನಿಮ್ಗೆ ಇಷ್ಟ ಆಗಿಲ್ಲ ಬಿಟ್ಬಿಡಿ, ನಿಮ್ಗೆ ಇಷ್ಟ ಆಗಿಲ್ಲ ಬಿಟ್ಬಿಡಿ.
ಇಷ್ಟ ಯಾಕೆ ಸರ್? ನೀವು ಮಾತಾಡಿರೋದ್ ತಪ್ಪು ಸರ್ ಅದು. ನೀವು ಸರಿ ಮಾತಾಡಿ ಅದು.
ಏನು ಸರಿ ಮಾತಾಡ್ಬೇಕು, ಏನು ಮಾತಾಡಬೇಕು?
ಎಲ್ಲದಕ್ಕೂನು ಅಪ್ಪು, ಎಲ್ಲದಕ್ಕೂನು ಅಪ್ಪು ಅಂದ್ರೆ ನಿಮ್ಗೆ ಅನ್ಸಿದ್ ಮಾತಾಡ್ಬಿಟ್ರೆ ನಮಗ್ ನೋವಾಗಲ್ವಾ ಸರ್ ಅದು?
ನನಗನ್ಸಿದ್ದು ನಾನು ಮಾತಾಡಿದ್ದೀನಮ್ಮ, ನನಗನ್ಸಿದ್ದು ಮಾತಾಡ್ತೀನಿ. ಅದು ನಾನು ಏನು ಮಾಡೋಕ್ಕಾಗತ್ತೆ ಅದಕ್ಕೆ?
ಏನ್ ಮಾಡಕ್ಕಾಗುತ್ತೆ ಅಂದ್ರೆ ಮಾಡ್ತೀವಿ ನಾವು.
ಮಾಡಿ, ಏನು ಮಾಡ್ತೀರಿ ಮಾಡಿ.
ಏನ್ ಮಾಡ್ತೀರಾ ಅಂದ್ರೆ ಇದು ದುರಂಕಾರದ ಮಾತು ಸರ್ ಇದು.
ಅಲ್ಲ, ನೀವು ದುರಂಕಾರ ನೀವು ಹೇಳ್ತಾ ಇರೋದು, ನಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನಾವು ಎಲ್ಲರನ್ನೂ ಖುಷಿ ಪಡ್ಸಕ್ ಆಗಲ್ಲಮ್ಮ.
ಅಲ್ಲ, ನೀವು ದುರಂಕಾರದ್ ಮಾತಾಡ್ತಾ ಇದ್ದೀರಾ. ನೀವು ಏನ್ ಮಾಡ್ತೀರಾ ಅಂದ್ರೆ ಯಾಕೆ ನಮ್ಮ ಅಪ್ಪು ಹೆಸರು ಎತ್ಕೋತೀರಾ ನೀವು?
ನಿಮ್ಮ ಮನ್ಸಿಗೆ, ನಿಮ್ಮ ಮನ್ಸಿಗೆ ಅದು ಅಲ್ವಾ?
ಏನ್ ನಮ್ ಮನ್ಸಿಗೆ? ನಿಮ್ಗೆ ನಿಮ್ ವಿಷ್ಣುವರ್ಧನಿಗ್ ಬಂದಿಲ್ವಾ? ಹೋಗ್ ಹೊಡ್ದಾಡ್ಕೊಂಡ್ ಇಸ್ಕೋಬೇಕು. ಅಪ್ಪು ಅವ್ರಿಗೆ ಯಾಕೆ ಕೊಟ್ರು ಅಂತ ಅಂದ್ರೆ ಅಪ್ಪು ಏನ್ ಬೇಡಕ್ ಹೋಗಿದ್ರ ಸರ್?
ಅಪ್ಪುಗೆ ಯಾರು ಅಪ್ಪು ಕೊಟ್ಟಿಲ್ವಾ ಅಂತ ಕೇಳಿ, ಅಪ್ಪುಗೆ ಮುಂಚೆ ಬಂದಿಲ್ವಾ ಅಂತ ಹೇಳಿದ್ದು
ಅಪ್ಪು ಬೇಡಕ್ ಹೋಗಿದ್ರಾ? ಅಪ್ಪು ಅವ್ರು ಬೇಡಕ್ ಹೋಗಿದ್ರ ನಂಗ್ ಪ್ರಶಸ್ತಿ ಕೊಡಿ ಪ್ರಶಸ್ತಿ ಕೊಡಿ ಅಂತ?
ನೋಡಿ. ನೀವು ಮಾತ್ರ ಪ್ರಯೋಜನ ಇಲ್ಲ. ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ.
ನಿಮ್ಮ ಹತ್ರ ಮಾತಾಡಿ ಪ್ರಯೋಜನ ಇದೆ ಅಂತ ನನ್ಗೆ ಈಗ ಗೊತ್ತಾಯ್ತು ನೀವ್ ಎಂತವ್ರಂತ.
ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ.
ಏನೋ ಉತ್ತಮ್ರು ಅನ್ಕೊಂಡಿದ್ದೆ ನಾನು.
ಅನ್ಕೊಳ್ಳಿ, ಏನಾದ್ರು ಅನ್ಕೊಳ್ಳಿ.
ಇಲ್ಲ, ನೀವು ಮಾತಾಡಿರೋ ತಪ್ಪು ಕ್ಷಮೆ ಕೇಳ್ಬೇಕಷ್ಟೇ.
ಇಲ್ಲ, ಅದಾಗೋದಿಲ್ಲ.
ಕೇಳಿಲ್ಲ ಅಂದ್ರೆ ನೋಡಿ ಕೇಳಿಸ್ತೀವಿ ನಾವು. ನಮಗ್ ಗೊತ್ತು ಹೆಂಗ್ ಕೇಳಿಸ್ಬೇಕಂತ.
ಆಯ್ತಾಯ್ತು, ಮಾಡಿ ಮಾಡಿ
ನೀವು ಮಾತಾಡಿರೋದೆಲ್ಲ ಈಗ ರೆಕಾರ್ಡ್ ಆಗಿದೆ, ಎಲ್ಲಾ ಕಡೆ ಕಳಿಸ್ತೀನಿ.
ಮಾಡಿ ಮಾಡಿ ಮಾಡಿ. ನಂಗೆ ಗೊತ್ತು ನೀವು ರೆಕಾರ್ಡ್ ಮಾಡ್ತಾ ಇದ್ದೀರ ನನಗೆ ಚೆನ್ನಾಗಿ ಗೊತ್ತಿದೆ.
ಅಯ್ಯೋ, ರೆಕಾರ್ಡ್ ಮಾಡದೇ ಇರೋಕೆ ನಾನೇನು ಅಷ್ಟು ಇದು ಅನ್ಕೋಬೇಡಿ, ರೆಕಾರ್ಡ್ ಆಗ್ಲೇಬೇಕು ನೀವ್ ಇಷ್ಟೊಂದ್ ಮಾತಾಡಿದ್ಮೇಲೆ.
ನನಗೆ ಗೊತ್ತು ನೀವು ರೆಕಾರ್ಡ್ ಮಾಡ್ತಾ ಇದ್ದೀರ ಅಂತ ಗೊತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಯಾರು ನನ್ನ ಅನ್ಸಿದ್ದು ನಾನು ಹೇಳಿದ್ದೀನಿ.
ಹೌದು ಸರ್, ನೀವು ತಪ್ಪಾಗಿ ಮಾತಾಡಿದೀರಾ ಈಗ್ಲೂ ಕೂಡ. ವಯಸ್ ಕಟ್ಕೊಂಡ್ ಏನ್ ಸರ್, ಇವಾಗ ಅವ್ರು 10 ವರ್ಷಕ್ಕೆ ನ್ಯಾಷನಲ್ ಅವಾರ್ಡ್ ತಗೊಂಡ್ರು, ಅವಾಗ ಏನ್ರಿ ಮಾಡ್ತಾ ಇದ್ರಿ ನೀವು?
ವಿಷ್ಣು ಸರ್ ಜೊತೆ ನನ್ನ ಒಡನಾಟ ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಅವಾಗೆ ಹೋಗ್ ಕೇಳ್ಬೇಕಾಗಿತ್ತು.
ಇಲ್ಲಿ ನೋಡಿ, ವಿಷ್ಣು ಸರ್ ಜೊತೆನೂ ಒಡನಾಟ ಇದೆ, ಅಪ್ಪು ಸರ್ ಕೆಲಸ ಮಾಡಿದ್ದೀನಿ.
ಏನ್ ಹೇಳಿ ಸರ್? ಅಪ್ಪು ಸರ್ ಒಡನಾಟ ಇರ್ಲಿ ಬಿಡ್ಲಿ, ಅವ್ರು ಇಲ್ವೂ ಇಲ್ಲ.
ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ.
ನೀವ್ ಹೆಂಗ್ ಸರ್ ಮಾತಾಡಿದ್ರಿ ಅವ್ರ ಬಗ್ಗೆ? ಅವ್ರು ಹೇಳಿದ್ರ ಸರ್ ನನ್ಗ್ ಪ್ರಶಸ್ತಿ ಕೊಡಿ, ನಂಗ್ ಪ್ರಶಸ್ತಿ ಕೊಡಿ ಅಂತ?
ಆ
ಆ ಕುಟುಂಬ ಯಾವತ್ತೂ ಹೋಗಿಲ್ಲ ಯಾರತ್ರನೂ ಕೇಳಕ್ಕೆ, ತಾನಾಗ್ ಬಂದಿದೆ.
ಯಾರಿಗೆ?
ಬಂದಿದ್ದನ್ ಯಾರಾದ್ರೂ ಬೇಡ ಅಂತಾರಾ? ನಿಮಗ್ ಬಂದಿಲ್ಲ ಅಂದ್ರೆ ನೀವು ಕೇಳಿದೀರಾ, ಪಡ್ಕೊಂಡಿದೀರಾ, ಅದ್ ನಮಗೂ ಸಂತೋಷ ಇದೆ. ಯಾಕೆ ನಮ್ಮ ಅಪ್ಪುನ ಹೆಸರು ತಗೋತೀರಾ? ಕ್ಷಮೆ ಕೇಳ್ಬೇಕು ನೀವ್ ಅಷ್ಟೇ.
ನಿಮ್ಮಪ್ಪು ಅಲ್ಲ, ನಮ್ಮಪ್ಪನೂ ಕೂಡ ಅವರು, ನಮ್ಮಪ್ಪನೂ ಕೂಡ ಅವರು.
ನೀವು ಕ್ಷಮೆ ಕೇಳ್ಬೇಕು, ಅದನ್ನ ರೆಡಿ ಮಾಡಿ ಅಷ್ಟೇ ಸರ್. ನಮಸ್ಕಾರ.